ಒಂದು ಕ್ಯಾಲ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಈ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಯಾಲೆಂಡರು ದಾನಿಗಳು ಆಗಿರ್ತಕ್ಕಂಥ ನಮ್ಮ ಸತ್ಯಣ್ಣವರೇ, ಅದೇ ರೀತಿ ಈ ಒಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೆ ಆರ್ ಗಂಗಾರಾಮಯ್ಯ ಸರ್ ಅವರೇ, ಅದೇ ರೀತಿ ನಮ್ಮ ಖ್ಯಾತ ವಕೀಲರು, ರೋಟ್ರಿಯಲ್ಲಿ ಬಹಳಷ್ಟು ಹೆಸರನ್ನು ಮಾಡಿರ್ತಕ್ಕಂಥ ನಮ್ಮ M S Srinivasa Reddy sir ಅವರೇ, ಅದೇ ರೀತಿ ಬಿ ಆರ್ ಸಿ ಸಂಯೋಜಕರಾಗಿರ್ತಕ್ಕಂಥ ನಮ್ಮ ಸೋಮೇಶ್ ಸರ್ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಸರ್ ಅವರೇ, ಅದೇ ರೀತಿ ಎಲ್ಲ ಸಂಘದ ಪದಾಧಿಕಾರಿಗಳೇ, ವೃಂದ ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರೇ ಹಾಗೂ ನನ್ನೆಲ್ಲ ವೃತ್ತಿ ಬಾಂಧವರೇ, ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ಈ ಒಂದು ಕ್ಯಾಲೆಂಡ್ರು ಎಲ್ಲ ಶಿಕ್ಷಕರು ಆ ದಿನಾಂಕಗಳನ್ನು ನೋಡಬೇಕು, ಅದರಂತೆ ಕಾರ್ಯ ಹಂಚಿಕೆ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸತ್ಯಣ್ಣವ್ರನ್ನ ಕೇಳಿದಾಗ ಅವರು ತುಂಬ ಮನಸ್ಸಿನಿಂದ ನಾನು ಪೂರ್ತಿ ಐದು ವರ್ಷಗಳು ಕೂಡ ನಿಮಗೆ ಕೊಡ್ತೀವಿ, ಅದನ್ನು ಪ್ರತಿ ವರ್ಷವೂ ಕೊಡ್ತೀನಿ ಅಂತೇಳಿ ಅವ್ರ ಮಾತಿನಂತೆ ಅವರು ಈ ವರ್ಷವೂ ಕೊಟ್ಟಿದ್ದಾರೆ. ಅವರಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮುಖ್ಯ ಉದ್ದೇಶ ಏನು ಅಂತಂದರೆ, ನಾವು ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಮ್ಮ ಮೊಟ್ಟ ಮೊದಲನೇದಾಗಿ ಗುರಿ ಏನು ಅಂತಂದರೆ, ನಾವು ಮಕ್ಕಳಿಂದ ಜೀವನ ಮಾಡ್ತಾಯಿದ್ದೀವಿ, ಅವರನ್ನು ಒಳ್ಳೆ ಉತ್ತಮ ಮಟ್ಟಕ್ಕೆ ತರೋದು ನಮ್ಮ ಸಂಘದ ಮೊಟ್ಟ ಮೊದಲನೇದಾಗಿ ಗುರಿಯಾಗಿರ್ತದೆ. ಅದರ ಜೊತೆಯಲ್ಲಿ ಈ ನಮ್ಮ ಶಿಕ್ಷಕರು ಏನು ಹಿಂದಿನ ಕಾಲದಲ್ಲಿ ಗುರುಗಳು ಅಂತಂದರೆ ಎಷ್ಟು ಗೌರವ ಕೊಡ್ತಾ ಇದ್ರು ಅಂತಂದರೆ ನಾವೆಲ್ಲ ಗಮನಿಸ್ತಾ ಇದ್ವಿ. ಒಂದು ಗ್ರಾಮದಲ್ಲಿ ಏನೇ ಪಂಚಾಯಿತಿ ಮಾಡಬೇಕಾಗಲಿ ಅಥವಾ ಏನೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ಆ ಗುರುಗಳನ್ನು ಇಟ್ಕೊಂಡೇ ಆ ಕಾರ್ಯಕ್ರಮ ಮಾಡ್ತಾಯಿದ್ರು. ಅಂಥ ಒಂದು ಕಾಲ ಇತ್ತು, ಈಗೂ ಕೂಡ ಇದೆ. ಅದನ್ನು ನಾವು ಇನ್ನೊಂದಷ್ಟು ಹೆಚ್ಚಿಗೆ ಗೌರವ ಉಳಿಸ್ಕೊಳ್ಳೋ ಥರ ನಡ್ಕೋಬೇಕು ಅನ್ನೋದು ನಮ್ಮ ಮೊಟ್ಟ ಮೊದಲನೇ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮೊಟ್ಟ ಮೊದಲನೇ ಗುರಿ. ಅದರಂತೆ ನಾವು ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಹೇಳ್ತಾ ಇರ್ತಾರೆ, ಏನಪ್ಪ ಸಂಘದ ಅಧ್ಯಕ್ಷರಾಗಿದ್ದೀರಿ, ನನಗೆ ಯಾವಾಗಲೂ ಬೆಳಿಗ್ಗೆ ಅಡ್ಡ ಬರ್ತೀರಿ, ಪ್ರತಿ ದಿವಸ ಕೂಡ ನೀವು ಶಾಲೆ ಹತ್ರ ಹೋಗ್ತೀರಿ, ಶಾಲೆಯಲ್ಲಿ ಇರ್ತೀರಿ ಅಂತ. ಅದು ನಮ್ಮ ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರು ಕೂಡ ಮೊದಲು ಮೊಟ್ಟ ಮೊದಲನೇದಾಗಿ ಹೇಳಿರೋದದೇ, ನಾವು ಮೊಟ್ಟ ಮೊದಲನೇದಾಗಿ ಶಾಲೆಗೆ ಹೋಗೋಣ, ಆ ಕೀರ್ತಿ ನಮ್ಮ ಶಿಕ್ಷಕರಿಗೆಲ್ಲರೂ ಕೂಡ ಸಲ್ತದೆ, ಅದರಂತೆ ನಾವು ನಡ್ಕೊಳ್ಳೋಣ ಅನ್ನೋ ಒಂದು ಮೊಟ್ಟ ಮೊದಲನೇದಾಗಿ ಗುರಿ ನಮ್ಮದಾಗಿದೆ. ಅದರಂತೆ ನಾವು ಮೊಟ್ಟ ಮೊದಲನೇದಾಗಿ ಮಕ್ಕಳನ್ನು ಗುರಿ ಇಟ್ಕೊಂಡು ಅವರನ್ನು ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡೋದು, ಮತ್ತು ನಾವು ಒಳ್ಳೆಯ ಶಿಕ್ಷಕರು ಅಂತ ಅನಿಸ್ಕೊಳ್ಳೋದು, ಅದರ ಜೊತೆಗೆ ಶಿಕ್ಷಕರಿಗೆ ಏನು ಸೌಲಭ್ಯಗಳು ಬೇಕೋ ಬರಬೇಕಾಗಿತ್ತೋ ಆ ಸೌಲಭ್ಯಗಳನ್ನು ಒದಗಿಸೋದು ನಮ್ಮ ಸಂಘದ ಮೊದಲನೇ ಗುರಿಯಾಗಿರ್ತದೆ. ಈ ರೀತಿ ನಡ್ಕೊಂಡು ಬರ್ತಾಯಿದೆ. ಅದರಂತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾವು ಅಂದ್ಕೊಂಡಿದ್ವಿ, ಎಂಥ ಶಿಕ್ಷಣಾಧಿಕಾರಿಗಳು ಬರ್ತಾರೋ ಏನ ಅಂತ. ಆದರೆ ಹೇಳ್ಕೊಂಡಂಗೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿನ ಈ ಒಂದು ತಿಂಗಳ ವೇತನ ಕೂಡ ಮಧ್ಯಾಹ್ನ ಏನು ಸರ್ ವೇತನ ಎಲ್ಲ ಬಿಲ್ಲುಗಳು ತೆಗ್ಸಿ, ಅಯ್ಯೋ ತೆಗ್ಸಿದ್ದೀವಪ್ಪ, ಸೈನು ಇವಾಗ ಮಾಡ್ತೀನಿ, ಈಗ ಮಾಡ್ತಾಯಿದ್ದೀನಿ ಅಂತೇಳಿ ಆ ಸಹಿ ಕೂಡ ಎಲ್ಲನೂ ಇವತ್ತೇ ಹಾಕ್ಬಿಟ್ರು. ಈಗ ಬೆಳಗ್ಗೆ ಟ್ರೆಜರಿಗೆ ಹೋಗ್ತವೆ, ಬಿಲ್ ಪಾಸ್ ಆಗ್ತವೆ. ಆ ರೀತಿ ಭಾಳಷ್ಟು ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದು ನಮಗೆ ತುಂಬ ಸಂತೋಷವೂ ಆಗ್ತದೆ. ಆ ರೀತಿ ನಮ್ಮ ಬಿ ಒ ಅವರ ಬಗ್ಗೆ ಹೇಳಬೇಕಾದ್ರೆ, ಈ ಕಾರ್ಯಕ್ರಮಕ್ಕೆ ಬಂದು ಹೂವಿನಾರ ಹಾಕ್ಕೋಬೇಕು ಬನ್ನಿ ಸರ್ ಅಂತಂದರೆ ಅವರು ಎಲ್ಲದಕ್ಕೂ ತಡವಾಗಿ ಬರ್ತಾರೆ. ಇವತ್ತು ಕೂಡ ತಡವಾಗೇ ಬಂದರು. ಆದರೆ ಕಚೇರಿಯಲ್ಲಿ ಮಾತ್ರ ನಿನ್ನೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬನ್ನಿ ಸರ್ ಹೋಗೋಣ ಅಂತ ಬಿ ಒ ಆಫೀಸ್ ಹತ್ರ ಕುತ್ಕೊಂಡಿದ್ರೆ ಆ ಫೈಲುಗಳಿಗೆಲ್ಲ ಸೈನ್ ಹಾಕ್ತಾನೇ ಇದ್ದಾರೆ. ಸರ್ ಅವ್ರು ಕಾಯ್ತಾ ಇದ್ದಾರೆ, ನಮ್ಮ ಟೀಚರ್ಸ್ ಎಲ್ಲ ಹೊರಡ್ತಾರೆ ನಡೀರಿ ಸರ್ ಅಂತಂದರೆ, ಇಲ್ಲ ಇರಪ್ಪ ಕೆಲಸ ಆಗ್ಬಿಡ್ಲಿ ಅಂತ ಪೂರ್ತಿ ಆಗೋವರೆಗೂ ಎದ್ದೇಳಲೇ ಇಲ್ಲ. ಆ ರೀತಿ ಕೆಲಸ ಮಾಡ್ತಾಯಿದ್ದಾರೆ. ಅದು ನಮಗೆಲ್ರಿಗೂ ಸಂತೋಷ ತರ್ತಕ್ಕಂಥ ಕೆಲಸ. ಅದರಂತೆ ನಮ್ಮ ಬಿ ಒ ಅವ್ರಿಗೆ ಮಾತು ಕೊಡ್ತೀವಿ, ನಮ್ಮ ಶಿಕ್ಷಕರೆಲ್ಲರೂ ಕೂಡ ನಮ್ಮ ಪದಾಧಿಕಾರಿಗಳ ಸಮೇತರಾಗಿ ಆ ಒಂದು ಕೀರ್ತಿಯನ್ನು ನಿಮಗೆ ಕೂಡ ಉಳಿಸ್ಕೊಡ್ತೀವಿ ಅಂತೇಳಿ ಈ ಸಭೆ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಹಾಂ, ಅದರಂತೆ ನಮ್ಮ ಸತ್ಯಣ್ಣವರು ನಿಜವಾಗ್ಲೂ ಬಹಳಷ್ಟು ಒಳ್ಳೆಯ ಸಮಾಜ ಸೇವೆ ಮಾಡ್ತಕ್ಕಂಥ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ನಾವು ಸತ್ಯಣ್ಣವರು, ಶ್ರೀನಿವಾಸ ರೆಡ್ಡಿ ಸರ್ ಅವರು ಒಟ್ಟಿಗೆ ರೋಟರಿ ಸಂಸ್ಥೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ವಿ. ಅವರೆಷ್ಟು ಒಂದು ಸಮಾಜ ಸೇವೆ ಮಾಡಬೇಕು, ಒಳ್ಳೆ ಹೆಸರನ್ನು ಗಳಿಸ್ಬೇಕು, ಸಮಾಜದಲ್ಲಿ ಎಲ್ಲ ಬಡ ಮಕ್ಕಳಿಗೆ ನಾವು ಹೆಸರನ್ನು ಗಳಿಸೋದ್ರ ಜೊತೆಗೆ ಒಳ್ಳೆ ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಅವರಲ್ಲಿ ಒಳ್ಳೆಯ ಮನೋಭಾವ ಇದೆ. ಅದರಂತೆ ನಡ್ಕೊತಾ ಇದ್ದಾರೆ. ಅವರು ಕೂಡ ದೇವರು ಆರೋಗ್ಯ ಕೊಟ್ಟು ಒಳ್ಳೆ ಇನ್ನೊಂದಷ್ಟು ಈ ಎಷ್ಟೇ ಆಸ್ತಿ ಇದ್ದರೂ ಕೂಡ ಮನಸ್ಸು ಬರಲ್ಲ, ಆದರೆ ಇವ್ರು ಕೊಡ್ತಕ್ಕಂಥ ಮನಸ್ಸಿದೆ, ಅವ್ರಿಗೆ ಇನ್ನೊಂದಷ್ಟು ದೇವರು ಒಳ್ಳೆ ಒಂದು ಆರ್ಥಿಕವಾಗಿ ಸೌಲಭ್ಯ ಕೊಡಲಿ ಅಂತೇಳಿ, ಆರೋಗ್ಯ ಕೊಡಲಿ ಅಂತೇಳಿ ಆಶಿಸ್ತಾ, ಆ ರೀತಿ ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಈ ರೋಟ್ರಿಯಲ್ಲಿ ನಾನು ಅವ್ರ ಜೊತೆ ಒಟ್ಟಿಗೆ ಕೆಲಸ ಮಾಡಿದವರು. ಅವ್ರು ಎಷ್ಟು ಆಸಕ್ತಿಯಿಂದ ಕೆಲಸ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಅವ್ರ ಹತ್ರ ಕಲಿಬೇಕು, ಅಷ್ಟು ಉತ್ತಮ ಕೆಲಸ ಮಾಡ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು. ಅದರಂತೆ ನಮ್ಮ ಸೋಮೇಶ್ ಸರ್ ಅವರು, ಅವರು ಕೂಡ ಇನ್ನೊಂದಷ್ಟು ಇಲಾಖೆಗೆ ಇನ್ನೂ ಬೆಳಿಬೇಕು, ಅವರು ಇನ್ನೂ ಒಂದು ಒಳ್ಳೆಯ ಹೆಸರು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಲಿ, ಈಗ ಕೂಡ ಅವರು ಇನ್ನೊಂದಷ್ಟು ಒಳ್ಳೆಯ ಕೆಲಸಗಳು ಮಾಡಲಿ ಅಂತೇಳಿ ಅವರಲ್ಲೂ ಹೇಳ್ತಾ, ನಮ್ಮ ಕಾರ್ಯದರ್ಶಿ ಅವರು ಕೂಡ ನಮ್ಮ ಇಲಾಖೆಯಲ್ಲಿ ಸಮಾಜ ಸೇವೆ ಮಾಡೋದ್ರಲ್ಲಿ, ನಮ್ಮ ಇಲಾಖೆ ಕೆಲಸ ಮಾಡೋದ್ರಲ್ಲಿ ಭಾಳಷ್ಟು ಆಸಕ್ತಿ ಇದೆ. ಕಚೇರಿಗೆ ಬನ್ನಿರಿ ಅಂತಂದರೆ, ಅಯ್ಯೋ ಇರಿ ಸರ್, ನಮ್ಮ ಮಕ್ಕಳು ಇನ್ನೂ ಕಲೀತಾ ಇಲ್ಲ, ಅವ್ರನ್ನ ಕಲಿಸ್ಬಿಟ್ಟು ಬರ್ತೀನಿ ಅಂತೇಳಿ ನಾಲ್ಕೂವರೆ ಆದರೂ ಬರಲ್ಲ ಅವರು, ಐದು ಗಂಟೆ ಆದರೂ ಬರಲ್ಲ. ಆ ರೀತಿ ಕೆಲಸ ಮಾಡ್ತಕ್ಕಂಥವ್ರು. ಅದರಂತೆ ನಮಗೆ ಒಳ್ಳೆ ಕೀರ್ತಿನೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ತಂದು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮೆಲ್ಲ ಶಿಕ್ಷಕರು ಕೂಡ ಮುಳುಬಾಗಲಲ್ಲಿ ಒಳ್ಳೆ ಕೀರ್ತಿನ ತರ್ತಾ ಇದ್ದಾರೆ. ಅದರಂತೆ ಈ ರೀತಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಭಾಳಷ್ಟು ಹೆಚ್ಚಿನ ಕೆಲಸ ಮಾಡ್ತಾ ಇದೆ. ಅದನ್ನು ಕೀರ್ತಿನ ಉಳಿಸ್ಕೋಬೇಕು. ಜೊತೆಗೆ ನಮ್ಮ ಪತ್ರಿಕೆಗಳಲ್ಲಿ ಈ ನಡುವೆ ನೋಡ್ತಾ ಇದ್ದೀವಿ, ಟಾಯ್ಲೆಟ್ ಕ್ಲೀ ಕ್ಲೀನ್ ಮಾಡಿಸಿದ್ರು, ಅದರಿಂದ ಅವರಿಗೆ ಅಮಾನತಾಯಿತು, ಅಥವಾ ಪ ಕಸ ಗುಡಿಸಿದ್ರು ಶಿಕ್ಷಕರು, ಮುಖ್ಯ ಶಿಕ್ಷಕರು, ಅದರಿಂದ ಅಮಾನತಾಯಿತು ಅಂತ ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಯಾರು ಮಾಡಬೇಕು ಅಂತ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಇಲ್ಲ ನಾವು ಮಾಡಬೇಕಾ, ಇಲ್ಲ ಆ ಸರ್ಕಾರ ಅದನ್ನು ಆದೇಶ ಮಾಡಿಬಿಟ್ರೆ ಚೆನ್ನಾಗಿರ್ತದೆ, ಶಿಕ್ಷಕರೇ ಶೌಚಾಲಯಗಳು ತೊಳಿಬೇಕು ಅಥವಾ ಕಸ ಗುಡಿಸ್ಬೇಕು ಅಂತ. ನಿಜವಾಗ್ಲೂ ಅಷ್ಟು ಬೇಜಾರಾಗ್ತದೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ. ಅಂದರೆ ನಮ್ಮ ರಾಜ್ಯ ಸಂಘ ಕೂಡ ನಾವು ಒತ್ತಾಯ ಮಾಡಿದ್ವಿ, ಇದಕ್ಕೇನೋ ಒಂದು ಪರಿಹಾರ ಹುಡುಕ್ಲೇಬೇಕು ಅಂತ. ಮೊನ್ನೆ ರಾಜ್ಯ ಸಂಘ ಹೋಗಿ ಸಿ ಎಮ್ ಅವರು ಕೂಡ ಮನವಿ ಕೊಟ್ಟಿದೆ, ಸ್ವಾಮಿ ಇನ್ಯಾರು ಮಾಡಬೇಕು ಹೇಳಿ ಅಂತ. ಅದಾದರೂ ಆದೇಶ ಮಾಡಿ ಎಲ್ಲ ಶಾಲೆಗಳಿಗೂ ಒಬ್ಬ ಸ್ವಚ್ಛತೆ ಮಾಡಿರ್ತಕ್ಕಂಥವ್ರನ್ನ ಒಂದು ಅಪಾಯಿಂಟ್ ಮಾಡಿ ಅಂತ ಈಗ ಮನವಿ ಇಟ್ಟಿದೆ. ಅದರಂತೆ ಏನೋ ಒಂದು ತೀರ್ಮಾನ ಆಗ್ತದೆ, ಅದಕ್ಕೆಲ್ಲರೂ ಕೂಡ ಪರಿಹಾರ ಅನ್ನೋದು ಸಿಕ್ಕೇ ಸಿಗ್ತದೆ. ಅದಕ್ಕೆ ಹೋರಾಟಗಳೆಲ್ಲ ಕೂಡ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ನಮ್ಮ ತಾಲೂಕಿನ ಒಳ್ಳೆ ಉತ್ತಮ ಪ್ರಜೆಗಳಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.